ಅಲೋ ನನ್ನ ಹೃದಯ ದೇವತೆ, ನನ್ನ ಮೇಲಿಲ್ಲವೇ ನಿನಗೆ ಪ್ರೇಮದ ಬೈಕೆ?
ನಾನೆಲ್ಲಿ ಅಂದೆ ನಿಮ್ಮ ಮೇಲೆ ಪ್ರೀತಿ ಇಲ್ಲವಂದರೆ ನಾನು ನೀವು ಕರೆದ ತಕ್ಷಣ ಓಡೋಡಿ ಬರುತ್ತಿದ್ನಾ?
ಸವರಿ ಕಾವ್ಯ, ನಿನ್ನಿಂದನೇ ಈಗ ತುಂಬಾ ಸಹಾಯ ಆಗಬೇಕಾಗಿದೆ.
ಅದೇನು ಹೇಳು, ಖಂಡಿತ ಮಾಡೋಣ.
ಅದೇ ರಣಧೀರರ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ರಾಕೇಶ್ ಇಲ್ಲಿ ರಂಗಪ್ಪನ ಮಗಳ ದೀಪಳನ್ನು ಪ್ರೀತಿಸುತ್ತಿದ್ದ. ಇಲ್ಲ ಸಲ್ಲದ ವಿಷಯ ತಿಳಿಸಿ ಅವನಿಗೆ ಹುಚ್ಚುಡಿಸಿದ್ದೇನೆ. ಈಗ ನೀನು ಏನು ಮಾಡಬೇಕೆಂದರೆ ಆ ಮಗಧೀರ ಆ ಮಗ ರಣಧೀರನ ಫ್ಯಾಕ್ಟರಿಯಲ್ಲಿ ಆಸ್ತಿಯಲ್ಲಿ ನನಗೂ ಪಾಲು ಕೊಡದೆ ದಕ್ಕಿಸಾಕಬೇಕು.
ಇನ್ನೊಂದು ವಾರ ಸಮಯ ಕೊಡಿ, ಆ ಕೆಲಸವನ್ನು ಮಾಡಿ ಮುಗಿಸುತ್ತೇನೆ. ಆದರೆ ಅದರಿಂದ ನನಗೆ
ನಿನಗೆ ನಿನಗೇನು ಬೇಕಾದರೂ ಕೊಡುತ್ತೇನೆ. ನೀನೇ ನನ್ನವಳಾದ ಮೇಲೆ ನನ್ನದೆಲ್ಲ ನಿನ್ನದೇ, ನಿನ್ನದೆಲ್ಲ ನನ್ನದೇ. ಕಾವ್ಯ, ಕಾವ್ಯ, ನಿನ್ನ ಸೌಂದರ್ಯ ಹೇಗೆ ವರ್ಣಿಸಲಿ? ನಾನು ಜಿಂಕೆಗೆ ಹೋಲಿಸಲೇ ನಿನ್ನ ಸೌಂದರ್ಯ ಯಾವ ಮೃಗಗಳು ಕೊಲ್ಲುತ್ತವೆ. ನಿನ್ನ ಕೆನ್ನೆಗೆ ಹೋಲಿಸಿದರೆ ಆ ಕಂಡು ಕಂಡು ಕಣ್ಣು ಬಿದ್ದು ಹಾಳಾಗುತ್ತದೆ. ಆದ್ರೂ ಕಾವ್ಯ, ನಿನ್ನ ಪಡೆದ ನಾನೇ ಪುಣ್ಯವಂತೆ ಕಣೆ.
ನೀವು ಈ ರೀತಿ ಹೊಗಳೋದು ಬಿಟ್ಟು ಮುಂದಿನ ದಾರಿ ನೋಡುತ್ತೀರಾ? ನಾನು ಹೊರಡಬೇಕಾಗಿದೆ.
ನಿಲ್ಲು ಡಾರ್ಲಿಂಗ್, ಈ ಚಂದಾದ ಗತಿಯಲ್ಲಿ ಒಂದು ಪಲ್ಲವೇನೆ ಆಡುವೆಯಾ?
స్వాగతం స్వాగతం ప్రియా స్వాగతం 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 ప్రియా స్వాగతం. నీవు నా తోడువై, నీవు నా ఊపిరై, ప్రేమకే ప్రాణమై. స్వాగతం స్వాగతం ప్రియా స్వాగతం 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 ప్రియా స్వాగతం. సరివి అలగని నా మదిలో అలలు కొడితే నీ ప్రేమ. మధురమలిలో సేరికో కౌగిలి స్వాగతం స్వాగతం ప్రియా స్వాగతం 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 ప్రియా స్వాగతం. దివిని వదలని దేవతల మనసు గుడితే పరిస్థితిలే. ప్రేమను కోరి కౌగిలి కోసం. స్వాగతం స్వాగతం ప్రియా స్వాగతం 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 ప్రియా స్వాగతం.
ಕಾವ್ಯ, ನಾನಿನ್ನು ಬರುತ್ತೇನೆ. ಈ ಹುಚ್ಚನ ಹೃದಯಕ್ಕೆ ತಾಟುವಂಗೆ ಹೇಳು. ಬಾಯ್.
ಹಲೋ ಮಿಸ್ಟರ್ ರಾಕೇಶ್, ಯಾಕೆ ನೀವು ಈ ಪರಿಸ್ಥಿತಿಯಲ್ಲಿ ಬಂದಿದ್ದೀರಿ? ನಿಮಗೆ ಈ ಪರಿಸ್ಥಿತಿ.